ಏಳು ಏಳು.
ಇದು ಮರ
ಬಿಳೆ ಕಣ್ಣು ಹೆಣ್ಣು ಬಿಡು. 7 8.
ಮಹದೇಶ್ವರ ದಾವಡಿ, ಮಧು ಪರೋಟ, ಬಳ್ಳಾಳಿ. ತುಂಬ ರೇಗ್ದಾರ್ ಬಿಟ್ಟಿದ್ದಾರೆ. ಬಿಳಿ ಕಣ್ಣು, ಬಿಟ್ಟ ಜಾಗದಲ್ಲಿ ಬಾಜಿ ಮಾಡಿದೆ. ಮಹದೇಶ್ವರ ದಾವಡಿ, ಮಧು ಪರೋಟ, ರಾಕಿ ಯಶು, ಬಳ್ಳಾಳಿ. ಇವರಕ್ಕೆ ಮನೆ ಮೇಲೆ ಬಂದು ಆರ್ತಿದೆ. ಮಹದೇಶ್ವರ ದಾಬ್ಡಿ, ಮಧು ಪರೋಟ, ರಾಕಿ ಯಶು. ರಕ್ಕಿ ಮನೆ ಮೇಲೆ ಬಂದಿದೆ. ಟೈಮ್ ಕ್ಯಾನ್ಸಲ್ ಆಗಿದೆ. ಮಹದೇಶ್ವರ ದಾವಡಿ, ಮಧು ಪರೋಟ, ರಾಕಿ ಯಶು. ರಕ್ಕಿ ಆಡ್ತಿರೋ ವಿಡಿಯೋ. ಮಹದೇಶ್ವರ ದಾವಡಿ, ಮಧು ಪರೋಟ, ರಾಕಿ ಯಶು, ಬಳ್ಳಳ್ಳಿ. ಇವರಕ್ಕೆ ಆಡ್ತಿರೋ ವಿಡಿಯೋ.
ಇಲ್ಲೇ ತಲೆ ಮೇಲೆ ನೋಡು, ಇದೆ ಗುರು.
ಮಹದೇಶ್ವರ ದಾವಡಿ, ರಕ್ಕಿ ಮನೆ ಮೇಲೆ ಬಂದಿದೆ.
ಈ ಮೂರು ಮೂರು ಹೊಡೆದು ಬಿಡೋದು ಈಗ ಬರೀ. ವಿಡಿಯೋ ಐತೆ ಬಾಗಣಿ, ಎಷ್ಟು ಲೆಕ್ಕಕ್ಕೂ ಬೈಲಿ ತಾವೇನು 1,000 ಕೊಡ್ರಿ.
ರಕ್ಕಿ ಮನೆ ಮೇಲೆ ಬಂದಿದೆ. ಮಹದೇಶ್ವರ ದಾವಡಿ, ಮಧು ಪರೋಟ, ಬಳ್ಳಳ್ಳಿ.
ತಿರ್ಗಾ ಹೊಡಿತಾ ಮೇಲೆ ಹೋಯ್ತು ಬಿಡು.
ಮಹದೇಶ್ವರ ದಾವಡಿ ಇವ್ರ ಅಕ್ಕಿ ಫಿನಿಶಿಂಗ್ ಮಾಡಿದೆ ಬಳ್ಳಳ್ಳಿ 12:55ಕ್ಕೆ.
12:55. ಅವು ಇರ್ಕ ಬರೋದು.